ಹೇಳಿ, ನೀವು ಸಾಕ್ಷಿ ಇದ್ದೀರಿ. ಯಾವ ಊರಲ್ಲಿ ನಾವು ಕೊಟ್ಟಿಲ್ಲ ಕೇಳದಲ್ಲಿ. ಆದ್ರೆ ನಾವೇನು ಓಟ್ ಸಿಗ್ತಾವಂತ ಕೊಟ್ಟೇವೇನು? ಅಲ್ಲಿನ ಜನ ಅವ್ರ ನಂಬಿಕೆ ಇತ್ತು ಹನುಮನ್ ದೇವ್ರ ಗುಡಿ ಮೇಲೆ, ನಾವು ಅದಕ್ಕೆ ಕೊಟ್ಟೇವೆ. ನೀನು ಓಟಿನ್ಗೋಸ್ಕರ ರಾಮನ ಹೆಸರು ತಗೊಳ್ತೇ ಹೊರತಾಗಿ ಮತ್ತೆ ಅದ್ರಗೋಸ್ಕರನೂ ಅಲ್ಲ. ನಾನು ಓಟಿನ್ಗೋಸ್ಕರ ತಗೊಳ್ಳಿಲ್ಲ. ಅವಾಗಿನ್ನೂ ಹನುಮನ್ ದೇವರು ರಾಮು ಇದು ಇವ್ರ ಬಳಿ ಇರಲಿಲ್ಲ. ಅವಾಗ ನಾವು ಯಾರು ಕೇಳ್ತಾರೆ ಯಾವ ಊರಿಗೆ ಹೋಗ್ತಿದ್ದೇವೆ, ಆ ಊರಾಗ ಅದು ಕೇಳಿದ್ರೆ ಆ ವರ್ಷ ಆಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಆದರೂ ಅದಕ್ಕೆ ಮಾಡಿಕೊಡ್ತಿದ್ದೇವೆ. ಹೀಗೆ ಸರಳ ಮನಸ್ಸಿನಿಂದ ಸಮಾಜ ಒಕ್ಕಟ್ಟಿಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡಿದೇವೆ. ನಮಗೆ ಮಾರಾಯ ಗಂಟು ಬಿದ್ದಾನೆ, ತಾನಂತೂ ನಡ್ಕೊಳ್ಳಲ್ಲ, ನುಡಿದಂತೆ ನಡೆಯಲ್ಲ. ಯಾರು ನಡೀತಾರೋ ಅವರಿಗೆ ಕೇಳೋದು 108 ಸಾರಿ. ಮತ್ತು ಹೆಚ್ಚಾಗಿ ಮೋದಿ ಅವರಿಗೆ ಜಗಳ ಹಚ್ಚೋದು ಬಹಳ ರಾಟಿ. ಮಾತೆತ್ತಿದ್ರೆ ಹಿಂದೂ ಮುಸಲ್ಮಾನ್ ಹಿಂದೂ, ಇದು ನೈಜಾಮ್ ಸ್ಟೇಟ್ ಅಪ್ಪ. ಇಲ್ಲಿ ಹಿಂದೂ ಮತ್ತು ಮುಸಲ್ಮಾನರು ಕೂಡ ಇದ್ರು, ಜೊತೆ ಜೊತೆಯಲ್ಲೇ ಇದ್ರು. ಎಷ್ಟೋ ನಿಮ್ಮ ಇದ್ರೊಳಗೆ ಏನಂತಾರದು, ಹೈದೋಸ್ ದೂಲ ಅಂತ ಆಡ್ತಾರಲ್ಲ, ಅದೇನು ಮೊಹರಂನಲ್ಲಿ ಎಲ್ಲರೂ ಕುಣಿತಿದ್ರಪ್ಪ ಊರಾಗ. ನಿಜಾನ ಇಲ್ಲ ಹೇಳಿ? ಏನ್ ಅವಾಗ ಈ ಜಾತಿ ಇತ್ತ? ಎಷ್ಟೋ ಜನ ನಮ್ಮ ಹಿಂದೂಗಳು ಈಗ ನಮ್ಮ ಪಾರ್ಟಿಯಾಗಿಲ್ಲ ಕಾಣ್ತದ. ಅವನ ಹೆಸರು ಮೌಲಾಲಿ ಇತ್ತು, ಮುಸ್ಲಿಂ ಹೆಸರೇ. ಹಣ ಇಲ್ಲ ಅಲ್ಲಿ ಯಾವ ಪಾರ್ಟಿಯಾಗ? ಬಿಜೆಪಿ. ಅರೆ.